ಬಸ್ನಲ್ಲಿ ಓಡಾಡುವ ಮುನ್ನ ಜನರೇ ಎಚ್ಚರ ಎಚ್ಚರ. ಮೊನ್ನೆ ಆಟೋಗೆ ಬಸ್ ಡಿಕ್ಕಿಯಾಗಿತ್ತು. ಇದೀಗ ಬಿಎಂಟಿಸಿ ಬಸ್ನ ಟೈರ್ ಚಲಿಸ್ತಾ ಇದ್ದಂತೆ ಕಳಚಿ ಬಿದ್ದಿದೆ. ಬಿಎಂಟಿಸಿ ಬಸ್ ಪ್ರಯಾಣ ನಿಜಕ್ಕೂ ಸೇಫ್ ಅಲ್ವಾ ಅನ್ನುವಂಥ ಒಂದು ಅನುಮಾನ ಮೂಡಿಸ್ತಾ ಇದೆ. ಚಲಿಸ್ತಾ ಇದ್ದಾಗಲೇ ಬಿಎಂಟಿಸಿ ಬಸ್ನ ಟೈರ್ ಕಳಚಿ ಬಿದ್ದಿದೆ. ಸಿಸಿಟಿವಿಯಲ್ಲಿ ಟೈರ್ ಕಳಚಿ ಬೀಳುವ ದೃಶ್ಯ ಸೆರೆಯಾಗಿದೆ. ಟೈಟ್ ಆಗಬೇಕಾಗಿರೋದು ಬಿಎಂಟಿಸಿ ಬಸ್ನ ನಟ್ಟು ಬೋಲ್ಟು. ಈ ರೀತಿಯಾಗಿ ಜನ ಈಗ ಮಾತಾಡ್ತಾ ಇದ್ದಾರೆ. ಬಸ್ನ ಹಿಂಬದಿ ಟೈರ್ ನೆಲಕಚ್ಚಿದ ಬಿಎಂಟಿಸಿ ಬಸ್. ಬಸ್ನ ಅಕ್ಕಪಕ್ಕದಲ್ಲಿ ಹೋಗ್ತಾ ಇದ್ದ ಸವಾರರಿಗೆ ಶಾಕ್ ಆಗಿದೆ. ಸರಿಯಾದ ನಿರ್ವಹಣೆ ಇಲ್ಲದೆ ಸಾಲು ಸಾಲು ಅನಾಹುತ ಸಂಭವಿಸ್ತಾ ಇದೆ. ಬಿಎಂಟಿಸಿ ಬಸ್ನಿಂದಾಗಿ ಅನೇಕ ಅನಾಹುತಗಳು. ಬೆಂಗಳೂರಿನ ಜನರ ಜೀವನಾಡಿಯಾಗಿರುವಂತಹ ಬಿಎಂಟಿಸಿ ಬಸ್ ಅನೇಕ ಅಪಘಾತಗಳಿಗೂ ಅನಾಹುತಗಳಿಗೂ ಕೂಡ ಕಾರಣ ಆಗ್ತಾ ಇದೆ. ಮೊನ್ನೆಯಷ್ಟೇ ಬೆಂಗಳೂರಿನಲ್ಲಿ ಎರಡು ಬಸ್ಗಳ ಮಧ್ಯೆ ಆಟೋ ಒಂದು ಅಪಚಿಯಾಗಿ ಇಬ್ರು ಪ್ರಾಣವನ್ನ ಕಳ್ಕೊಂಡಿದ್ರು. ಬಿಎಂಟಿಸಿ ಬಸ್ ಪ್ರಯಾಣ ನಿಜಕ್ಕೂ ಸೇಫ್ ಅಲ್ವಾ ಅನ್ನುವಂಥ ಒಂದು ಅನುಮಾನ ಮೂಡಿಸ್ತಾ ಇದೆ. ಚಲಿಸ್ತಾ ಇದ್ದಾಗಲೇ ಬಿಎಂಟಿಸಿ ಬಸ್ನ ಟೈರ್ ಕಳಚಿ ಬಿದ್ದಿದೆ. ಸಿಸಿಟಿವಿಯಲ್ಲಿ ಟೈರ್ ಕಳಚಿ ಬೀಳುವ ದೃಶ್ಯ ಸೆರೆಯಾಗಿದೆ. ಟೈಟ್ ಆಗಬೇಕಾಗಿರೋದು ಬಿಎಂಟಿಸಿ ಬಸ್ನ ನಟ್ಟು ಬೋಲ್ಟು. ಈ ರೀತಿಯಾಗಿ ಜನ ಈಗ ಮಾತಾಡ್ತಾ ಇದ್ದಾರೆ. ಬಸ್ನ ಹಿಂಬದಿ ಟೈರ್ ನೆಲಕಚ್ಚಿದ ಬಿಎಂಟಿಸಿ ಬಸ್. ಬಸ್ನ ಅಕ್ಕಪಕ್ಕದಲ್ಲಿ ಹೋಗ್ತಾ ಇದ್ದ ಸವಾರರಿಗೆ ಶಾಕ್ ಆಗಿದೆ. ಸರಿಯಾದ ನಿರ್ವಹಣೆ ಇಲ್ಲದೆ ಸಾಲು ಸಾಲು ಅನಾಹುತ ಸಂಭವಿಸ್ತಾ ಇದೆ. ಬಿಎಂಟಿಸಿ ಬಸ್ನಿಂದಾಗಿ ಅನೇಕ ಅನಾಹುತಗಳು. ಬೆಂಗಳೂರಿನ ಜನರ ಜೀವನಾಡಿಯಾಗಿರುವಂತಹ ಬಿಎಂಟಿಸಿ ಬಸ್ ಅನೇಕ ಅಪಘಾತಗಳಿಗೂ ಅನಾಹುತಗಳಿಗೂ ಕೂಡ ಕಾರಣ ಆಗ್ತಾ ಇದೆ. ಮೊನ್ನೆಯಷ್ಟೇ ಬೆಂಗಳೂರಿನಲ್ಲಿ ಎರಡು ಬಸ್ಗಳ ಮಧ್ಯೆ ಆಟೋ ಒಂದು ಅಪಚಿಯಾಗಿ ಇಬ್ರು ಪ್ರಾಣವನ್ನ ಕಳ್ಕೊಂಡಿದ್ರು. ಬಿಎಂಟಿಸಿ ಬಸ್ ಪ್ರಯಾಣ ನಿಜಕ್ಕೂ ಸೇಫ್ ಅಲ್ವಾ ಅನ್ನುವಂಥ ಒಂದು ಅನುಮಾನ ಮೂಡಿಸ್ತಾ ಇದೆ. ಚಲಿಸ್ತಾ ಇದ್ದಾಗಲೇ ಬಿಎಂಟಿಸಿ ಬಸ್ನ ಟೈರ್ ಕಳಚಿ ಬಿದ್ದಿದೆ. ಸಿಸಿಟಿವಿಯಲ್ಲಿ ಟೈರ್ ಕಳಚಿ ಬೀಳುವ ದೃಶ್ಯ ಸೆರೆಯಾಗಿದೆ. ಟೈಟ್ ಆಗಬೇಕಾಗಿರೋದು ಬಿಎಂಟಿಸಿ ಬಸ್ನ ನಟ್ಟು ಬೋಲ್ಟು. ಈ ರೀತಿಯಾಗಿ ಜನ ಈಗ ಮಾತಾಡ್ತಾ ಇದ್ದಾರೆ. ಬಸ್ನ ಹಿಂಬದಿ ಟೈರ್ ನೆಲಕಚ್ಚಿದ ಬಿಎಂಟಿಸಿ ಬಸ್. ಬಸ್ನ ಅಕ್ಕಪಕ್ಕದಲ್ಲಿ ಹೋಗ್ತಾ ಇದ್ದ ಸವಾರರಿಗೆ ಶಾಕ್ ಆಗಿದೆ. ಸರಿಯಾದ ನಿರ್ವಹಣೆ ಇಲ್ಲದೆ ಸಾಲು ಸಾಲು ಅನಾಹುತ ಸಂಭವಿಸ್ತಾ ಇದೆ. ಬಿಎಂಟಿಸಿ ಬಸ್ನಿಂದಾಗಿ ಅನೇಕ ಅನಾಹುತಗಳು. ಬೆಂಗಳೂರಿನ ಜನರ ಜೀವನಾಡಿಯಾಗಿರುವಂತಹ ಬಿಎಂಟಿಸಿ ಬಸ್ ಅನೇಕ ಅಪಘಾತಗಳಿಗೂ ಅನಾಹುತಗಳಿಗೂ ಕೂಡ ಕಾರಣ ಆಗ್ತಾ ಇದೆ. ಮೊನ್ನೆಯಷ್ಟೇ ಬೆಂಗಳೂರಿನಲ್ಲಿ ಎರಡು ಬಸ್ಗಳ ಮಧ್ಯೆ ಆಟೋ ಒಂದು ಅಪಚಿಯಾಗಿ ಇಬ್ರು ಪ್ರಾಣವನ್ನ ಕಳ್ಕೊಂಡಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.